ತೆರಿಗೆ ಮಂಡನೆ ಮಾಡಿದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಹತ್ವದ ಘೋಷಣೆ ಈ ಕುರಿತಂತೆ ಮತ್ತೊಂದು ಬಿಗ್ ಬ್ರೇಕಿಂಗ್ ಸುದ್ದಿ ನಿಮ್ಮ ಮುಂದೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಹದಿಮೂರು ಗುರುವಾರದಂದು ಹೊಸ ಆದಾಯ ತೆರಿಗೆ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡಿಸಿದ್ದಾರೆ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದ್ದ ಈ ಮಸೂದೆಗೆ ಫೆಬ್ರವರಿ ಏಳರಂದು ಕೇಂದ್ರ ಸಂಪುಟದಿಂದ ಅನುಮೋದನೆ ಸಿಕ್ಕಿತ್ತು ಸಂಸತ್ನ ಹಣಕಾಸು ಸ್ಥಾಯಿ ಸಮಿತಿಯಿಂದ ಪರಿಶೀಲನೆಯಾಗಿ ಸಂಸತ್ತಿನಲ್ಲಿ ಅಂತಿಮ ಒಪ್ಪಿಗೆ ಸಿಕ್ಕಿದ ಬಳಿಕ ಇದು ಕಾಯ್ದೆಯಾಗಿ ಬದಲಾಗ್ತಿದೆ ಲೋಕಸಭೆಯಲ್ಲಿ ಆದಾಯ ತೆರಿಗೆ ಮಸೂದೆ ಮಂಡನೆ ಏನಿದೆ ಈ ಹೊಸ ಐಟಿ ಬಿಲ್ನಲ್ಲಿ ನಿರ್ಮಲಾ ಸೀತಾರಾಮನ್ ನವದೆಹಲಿ ಫೆಬ್ರವರಿ ಹದಿಮೂರು ನಿರೀಕ್ಷೆಯಂತೆ ಕೇಂದ್ರ ಸರ್ಕಾರ ಇದೇ ಬಜೆಟ್ ಅಧಿವೇಶನದಲ್ಲಿ ಆದಾಯ ತೆರಿಗೆ ಮಸೂದೆಯನ್ನ ಸಂಸತ್ತಿನ ಮುಂದಿಟ್ಟಿದೆ ಎಂದು ಗುರುವಾರ ಮಧ್ಯಾಹ್ನ ಎರಡು ಗಂಟೆಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹೊಸ ಆದಾಯ ತೆರಿಗೆ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ ಆರ್ನೂರ ಇಪ್ಪತ್ತೆರಡು ಪುಟಗಳಿರುವ ಇನ್ಕಮ್ ಟ್ಯಾಕ್ಸ್ ಮಸೂದೆಯ ಎರಡ್ ಸಾವಿರದ ಇಪ್ಪತ್ತೈದನ್ನ ಈ ಬಾರಿಯ ಬಜೆಟ್ನಲ್ಲಿ ಘೋಷಿಸಲಾಗಿತ್ತು ಫೆಬ್ರವರಿ ಏಳರಂದು ಕೇಂದ್ರ ಸಂಪುಟ ಅನುಮೋದನೆ ಕೂಡ ಮಾಡಿತ್ತು ಲೋಕಸಭೆಯಲ್ಲಿ ಮಸೂದೆಗೆ ಅಂಗೀಕಾರ ಸಿಗುವ ಸಾಧ್ಯತೆ ಇದೆ ಇದಾದ ಬಳಿಕ ಸಂಸತ್ನ ಹಣಕಾಸು ಸ್ಥಾಯಿ ಸಮಿತಿಯ ಅವಗಾಹನಿಗೆ ಮಸೂದೆಯನ್ನು ಕಳಿಸಲಾಗ್ತಿದೆ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಿಂದ ಈ ಹೊಸ ಆದಾಯ ತೆರಿಗೆ ಕಾಯ್ದೆ ಜಾರಿಗೆ ಬರಬಹುದು 12 राम जी के नाम से आगे इनके दस्तावेज दे दो के बेल में छोड़िए चलिए और ये 26 रह गया ना ये भी चाहिए ये इन्होंने अपोज करना है बोल दिया नाम 72 बोल रहे आप उस में बोलने दो उनको हां बोल रहे हैं गवर्नमेंट इंट्रोड्यूस द एमेंडमेंट जेबी सो मेन्स द सेम बिगोदर द 526 सेक्शन Twenty-three chapters and 16 sub-books. Is this Manish Tiwari a, a simple. motion line. Sir, I introduce the bill. three members have mentioned about the objections to introduction of this bill. I'd like to say that actually, Sri N K Premchandran's uh, objection doesn't seem to be correct at all. Because and that's also mentioned in my introductory remarks. The Income Tax Act was originally enacted in 1961 came into effect in 1962 sir at that time uh, they had only 298 act uh, sections and that is correctly referred but then as and uh, as the time went by year after year many more sections were added and as it stands today there are 819 sections from that 819 we are bringing down to 536 so he should look at what it is today rather than what is in 1961 so on that objection i don't think there is a uh, uh, there is he is right i don't think he's right he should uh, understand where the law is today and where it is being reduced and second sir Uh, Manish, also meant, uh, Manish Tiwari's argument was was that that sections are more now rather than when it was in 1961. That's have 4,000 been made from 1960. ಆರು ದಶಕಗಳ ಹಿಂದೆ ರಚಿತವಾದ ಸಾವಿರದ ಒಂಬೈನೂರ ಆದಾಯ ತೆರಿಗೆ ಕಾಯ್ದೆಯ ಬದಲಾಗಿ ಹೊಸ ಕಾಯ್ದೆ ತರಲು ಈ ಮಸೂದೆ ರೂಪಿಸಲಾಗಿದೆ ಆರ್ನೂರ ಇಪ್ಪತ್ತೆರಡು ಪುಟಗಳು ಇದರಲ್ಲಿದ್ದು ಹಳೆಯ ಕಾಯ್ದೆಯ ನಿಯಮ ಮತ್ತು ಕಾನೂನುಗಳನ್ನ ಸರಳಗೊಳಿಸಲಾಗಿದೆ ವಿವಿಧ ಸೆಕ್ಷನ್ಗಳ ಸಂಖ್ಯೆಯಲ್ಲಿ ಶೇಕಡಾ ಇಪ್ಪತ್ತೈದರಿಂದ ಮೂವತ್ತರಷ್ಟು ಕಡಿಮೆ ಮಾಡಲಾಗಿದೆ ಪರಿಭಾಷೆಗಳನ್ನ ಸರಳಗೊಳಿಸಲಾಗಿದೆ ಕಾನೂನು ಪರಿಣಿತರು ಅಲ್ಲದವರಿಗೂ ಅರ್ಥವಾಗುವ ರೀತಿಯಲ್ಲಿ ಕಾನೂನು ವಿವರಿಸಲಾಗಿದೆ ಐಟಿ ರಿಟರ್ನ್ ಫೈಲ್ ಮಾಡುವಾಗ ಅಸೆಸ್ಮೆಂಟ್ ವರ್ಷ ಹಣಕಾಸು ವರ್ಷ ಎಂದು ಎರಡು ವರ್ಗೀಕರಣ ಇತ್ತು ಈಗ ಈ ಅಸೆಸ್ಮೆಂಟ್ ಇಯರ್ನ ಜಂಜಾಟವನ್ನ ತೆಗೆಯಲಾಗಿದೆ ಯಾವ ವರ್ಷಕ್ಕೆ ತೆರಿಗೆ ಪಾವತಿಸುತ್ತೇವೆಯೋ ಅದನ್ನು ಆ ಟ್ಯಾಕ್ಸ್ ಇಯರ್ ಎಂದು ಪರಿಗಣಿಸಲಾಗುತ್ತದೆ सेक्शन ऑफ कम डाउन चैप्टर्स ऑफ कम डाउन इट्स इन प्लेन सिंपल इंग्लिश एंड प्लेन सिंपल हिंदी आप मोशन लाए माननीय मंत्री जी मोशन ले आए सर प्रश्न मैं पढ़ता हूँ फिर इसका मोशन लाना प्रश्न ये है कि विधेयक को पूरा स्थापित करने की अनुमति प्रदान की जाए जो सदस्य इसके पक्ष में हाँ कहें. जो सदस्य विरोध में ना कहें मेरे विचार में निर्णय हाँ वालों के प्रश्न वा, हाँ वालों के प्रश्न माने मंत्री विधेयक को पूछ आप किस पे ना कर रहे हैं आपको पता नहीं है आप बाहर चले गए थे चलो माननीय मंत्री जी सर आई वॉन्ट टू से सर आई एम मूविंग अ मोशन